ಚೈತ್ರ ಮತ್ತು ಮಾನಸ ಫುಲ್ಲು ದೊಡ್ಡ ಮಟ್ಟಿಗೆ ಗಲಾಟೆನೇ ಮಾಡ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಹೌದು, ಇದೊಂದು ಅತಿ ದೊಡ್ಡ ಅತಿರೇಕಕ್ಕೆ ಹೋಯಿತು. ಯಾಕೆಂದರೆ ಯೋಗಾಸನ ಮಾಡ್ತಾರೆ ಚೈತ್ರ ಅವರು ಮಾಡ್ತಿರ್ಬೇಕಾದ್ರೆ ಅವ್ರು ನಿದ್ದೆ ಮಾಡ್ತಿರ್ತಾರೋ ಹಂಗೆ ಕೂರ್ತಿರ್ತಾರೋ ಗೊತ್ತೇ ಆಗೋದಿಲ್ಲ ಅಂತೇಳಿ ಮಾನಸ ಒಂದು ರೀತಿ ಹೀಯಾಳಿಸಿ ಆಡ್ಕೊಳ್ಳೋ ರೀತಿ ಮಾತಾಡ್ತಾರೆ ಯೋಗಾಸನ ಮಾಡೋರನ್ನ. ಇದನ್ನು ನೋಡಿದಂಥ ಚೈತ್ರ ಕುಂದಾಪುರ ಭಯಂಕರ ಸಿಟ್ಟು ಬರುತ್ತೆ. ಸಿಟ್ಟು ಬಂದ ನಂತರ ಒಂದೇ ಮಾತನ್ನು ಹೇಳ್ತಾರೆ, ಅವೆಲ್ಲ ನಿಮಗೆ ಯಾಕೆ ಬೇಕು, ಒಂದು ಬಗ್ಗೆ ಗೊತ್ತಿಲ್ಲ ಅಂದಾಗ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಾರ್ದು ಅಂದಾಗ ನನಗೆಲ್ಲದೂ ಗೊತ್ತು ಹಾಗೆ ಹೀಗೆ ಅಂತೇಳಿ ಮಾನಸ ಮತ್ತು ಅದೇ ಅತಿರೇಕದ ಮಾತುಗಳನ್ನು ಮಾತಾಡ್ತಾರೆ. ಇದೇ ಸಂದರ್ಭಕ್ಕೆ ಚೈತ್ರ ಕುಂದಾಪುರ ಕೂಡ ಭಯಂಕರ ಸಿಟ್ಟು ಬರುತ್ತೆ. ಆಯಮ್ಮನ ಕೂಡ ಸಿಟ್ಟು ಮಾಡಿಕೊಂಡು ಬಾಯಿಗೆ ಬಂದ ರೀತಿ ಅವರು ಕೂಡ ಕೂಗಾಡ್ತಾರೆ, ಇವರು ಕೂಡ ಕೂಗಾಡ್ತಾರೆ. ನಮಗೆ ನಮ್ಮದೇ ಆದಂಥ ಎಲ್ಲದೂ ಕೂಡ ಗೌರವ ಎಲ್ಲ ಇದೆ, ನಾವೇನು ಮೂರು ಬಿಟ್ಟು ಬಂದು ನಿಂತಿಲ್ಲ ಅಂತೇಳಿ ಮಾನಸ ಅಂದರೆ ಚೈತ್ರನೂ ಕೂಡ ಅದೇ ಮಾತು ಹೇಳ್ತಾರೆ, ನಮಗೂ ಕೂಡ ಎಲ್ಲದೂ ಇರುತ್ತೆ, ನಮಗೂ ಸಹ ಗೊತ್ತಿದೆ ಕೂಡ, ಯೋಗಾಸನ ಅಂತಂದ್ರೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ನಿಮ್ಮಂಥ ಅವಿವೇಕಿಗಳು ಮಾತಾಡೋಂಥ ಮಾತುಗಳನ್ನು ಅಂತ ಹೇಳಿ ಚೈತ್ರ ಕುಂದಾಪುರ ಕೂಡ ಮಾನಸ ಮೇಲೆ ಭಯಂಕರ ದೊಡ್ಡ ಗಲಾಟೆಯನ್ನು ಕೂಡ ಮಾಡ್ತಾರೆ ಅಂತಲೂ ಸಹ ಹೇಳ್ಬೋದು. ಒಂದು ರೀತಿಯಲ್ಲಿ ಈಗ ಇನ್ನು ಬಿಗ್ ಬಾಸ್ ಶುರು ಎರಡೇ ದಿನಕ್ಕೆ ಅತಿ ದೊಡ್ಡ ಮಟ್ಟಿಗೆ ಕಾವ್ಯ ಇರ್ತದೆ. ಈ ಹಿಂದಿನ ಸೀಸನ್ಗೆ ಹೋಲಿಸ್ಕೊಂಡ್ರೆ ಈ ಸೀಸನ್ ಮತ್ತಷ್ಟು ಕಾವ್ಯ ಇರ್ತದ್ರಲ್ಲೂ ಯಾವುದೇ ಅನುಮಾನ ಇಲ್ಲ ಅಂತಲೂ ಕೂಡ ಈಗ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಿ ಇವರಿಬ್ಬರು ಜಗಳ ಬಗ್ಗೆ, ಯಾರು ಸರಿ?